ರಾಜ್ಯದಲ್ಲಿ bjp ಒಂದು ಕ್ಷೇತ್ರವನ್ನ ಕೂಡ ಗೆಲ್ಲೋದಕ್ಕಾಗ್ಲಿಲ್ಲ. ಅಷ್ಟಕ್ಕೂ bjp ಎಲ್ಲಿ ಎಡವಿದ್ದು? vijayendra ಅವರ ನಾಯಕತ್ವವೇ ಸರಿ ಇಲ್ವಾ, ಅಥವಾ ಹೈಕಮಾಂಡೇ ಸರಿ ಇಲ್ವಾ, ಅಥವಾ ರಾಜ್ಯ ಬಿಜೆಪಿಯಲ್ಲಿ ಒಗ್ಗಟ್ಟಿಲ್ಲ ಅನ್ನೋ ಕಾರಣನ? ಗ್ಯಾರಂಟಿ, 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 ಇದು ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ವಿಜಯೇಂದ್ರನಿಗೆ ಒಲಿಯದ ವಿಜಯ. ಹೌದು, ರಾಜ್ಯದ 3 ಕ್ಷೇತ್ರಗಳಲ್ಲಿ ಏನು ಉಪಚುನಾವಣೆ ನಡೀತೋ ಈ ಉಪಚುನಾವಣೆಯ ಫಲಿತಾಂಶ ರಾಜ್ಯ ಬಿಜೆಪಿಗೆ ದೊಡ್ಡ ಆಘಾತ ತಂದು ಕೊಟ್ಟಿದೆ ಅಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ 3 ಉಪಚುನಾವಣೆಯ ಕ್ಷೇತ್ರಗಳಲ್ಲೂ ಕೂಡ ರಾಜ್ಯ bjp 2 ಕ್ಷೇತ್ರಗಳನ್ನಾದ್ರೂ ಗೆಲ್ಲುವಂತಹ ಭರವಸೆಯಲ್ಲಿ ಇತ್ತು. ಹಾಗಂತ ನೋಡೋದಾದ್ರೆ bjp ಕಳ್ಕೊಂಡಿರುವುದು 3 ಕ್ಷೇತ್ರ ಅಲ್ಲ, ಬರೀ ಒಂದೇ ಒಂದು ಕ್ಷೇತ್ರ ಅಂತಾನೆ ಹೇಳ್ಬೋದು. ಇನ್ನುಳಿದ ಕ್ಷೇತ್ರಗಳು ಸಂಡೂರು ಕಾಂಗ್ರೆಸ್ ಆಗಿದ್ರೆ ಚನ್ನಪಟ್ಟಣ ಜೆಡಿಎಸ್ ಆಗಿತ್ತು. ಆದ್ರೆ ಈಗ bjp ಹಾಗೂ ಜೆಡಿಎಸ್ ಮೈತ್ರಿಯಾಗಿರೋದ್ರಿಂದ ರಾಜ್ಯ bjp ಈಗ ಕಳ್ಕೊಂಡಿರುವಂತದ್ದು 2 ಕ್ಷೇತ್ರಗಳು. ಇನ್ನು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹಗರಣಗಳ ಸುರಿಮಳೆಯನ್ನೇ ಹಾಕಿ ಪಾದಯಾತ್ರೆ, ಹೋರಾಟ, ಪ್ರತಿಭಟನೆ ಅಂತ ಮಾಡಿ ವಕ್ಫ್ ವಿವಾದ ಎಲ್ಲ ವಿವಾದಗಳನ್ನ ತಗೊಂಡು ಕಾಂಗ್ರೆಸ್ ಮೇಲೆ ಹಾಕಿದ್ರು ಕೂಡ ರಾಜ್ಯದಲ್ಲಿ bjp ಒಂದು ಕ್ಷೇತ್ರವನ್ನ ಕೂಡ ಗೆಲ್ಲೋದಕ್ಕಾಗ್ಲಿಲ್ಲ. ಈ ಒಂದು ಶೂನ್ಯ ಫಲಿತಾಂಶವನ್ನ ಈಗ bjp ಪಡ್ಕೊಂಡಿದೆ. ಹಾಗಾದ್ರೆ ಇಷ್ಟೆಲ್ಲ ಹಗರಣಗಳ ಮೇಲೆ ಹಗರಣಗಳನ್ನ ರಾಜ್ಯ ಕಾಂಗ್ರೆಸ್ ಮೇಲೆ ಹಾಕಿದ್ರು ಕೂಡ ಯಾಕೆ bjp ಒಂದು ಕ್ಷೇತ್ರವನ್ನ ಕೂಡ ಗೆಲ್ಲಿಲ್ಲ? ಇದರಿಂದ ಇರುವಂತಹ ಕಾರಣ ಏನು? ಅಷ್ಟಕ್ಕೂ bjp ಎಲ್ಲಿ ಎಡವಿದ್ದು? ಅಥವಾ vijayendra ಅವರ ನಾಯಕತ್ವವೇ ಸರಿ ಇಲ್ವಾ, ಅಥವಾ ಹೈಕಮಾಂಡೇ ಸರಿ ಇಲ್ವಾ, ಅಥವಾ ರಾಜ್ಯ ಬಿಜೆಪಿಯಲ್ಲಿ ಒಗ್ಗಟ್ಟಿಲ್ಲ ಅನ್ನೋ ಕಾರಣನ? ಏನೋ ಇದನ್ನ ನೋಡೋದಾದ್ರೆ ಈ ಒಂದು ಅಭ್ಯರ್ಥಿಗಳ ವಿಚಾರದಲ್ಲಿ ಹೈಕಮಾಂಡ್ ಎಡವಿದ್ದು. ಅಂದ್ರೆ ಯಾರೇ ಆಗ್ಲಿ, ಯಾವ ಒಂದು ಹೈಕಮಾಂಡೇ ಆಗ್ಲಿ, ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವಂತಹ ಸಂದರ್ಭದಲ್ಲಿ ರಾಜ್ಯ ನಾಯಕರ ಸಲಹೆಯನ್ನ ಪಡ್ಕೊಳ್ಳುತ್ತೆ, ರಾಜ್ಯಾಧ್ಯಕ್ಷರ ಸಲಹೆಯನ್ನ ಪಡ್ಕೊಳ್ಳುತ್ತೆ, ಎಲ್ಲವನ್ನ ಕೂಡ ಮಾಡುತ್ತೆ. ಆದ್ರೆ ಹೈಕಮಾಂಡ್ ಮಾತ್ರ ಯಾಕೆ ರಾಜ್ಯಾಧ್ಯಕ್ಷ ವಿಜಯೇಂದ್ರನ ಕಡೆಗಣಿಸ್ತು? ರಾಜ್ಯ ನಾಯಕರ ಹಾಗೆ ರಾಜ್ಯ ಸಂಘಟನೆಯ ಸಲಹೆಯನ್ನ ಯಾಕೆ ಪಡ್ಕೊಳ್ಳಿಲ್ಲ? ಬಸವರಾಜ ಬೊಮ್ಮಾಯಿ ಅವರ ಮಾತನ್ನ ಕೇಳಿ ಭರತ್ ಬೊಮ್ಮಾಯಿ ಅವ್ರಿಗೆ ಈ ಒಂದು ಶಿಗ್ಗಾವಿ ಕ್ಷೇತ್ರದಲ್ಲಿ ಟಿಕೆಟ್ ಕೊಡ್ತಾರೆ. ಪ್ರಹ್ಲಾದ್ ಜೋಶಿ ಅವರ ಒತ್ತಾಯಕ್ಕೆ ಮಣಿದು, ಶ್ರೀರಾಮುಲು ಅವರ ಒತ್ತಾಯಕ್ಕೆ ಮಣಿದು ಬಂಗಾರು ಹನುಮಂತುಗೆ ಸಂಡೂರಲ್ಲಿ ಟಿಕೆಟ್ ಕೊಡ್ತಾರೆ. ಅದೇ ರೀತಿಯಾಗಿ ಒಂದು ಚನ್ನಪಟ್ಟಣ ಕ್ಷೇತ್ರ ಜೆಡಿಎಸ್ ಆಗಿರ್ಬೋದು, ಆದ್ರೆ ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆ ಮಾಡಿದ್ರೆ ಗೆಲ್ಲಲ್ಲ ಅನ್ನುವಂಥದ್ದು ಆಂತರಿಕ ಸಮೀಕ್ಷೆಯಲ್ಲಿ ಬಂದ್ರೂ ಕೂಡ ಯಾಕೆ ಹೈಕಮಾಂಡ್ ಯಾರ ಸಲಹೆಯನ್ನ ಕೂಡ ಪಡೆಯದೆ HD Kumaraswamy ಅವರಿಗೆ ಹಾಗೆ ಜೆಡಿಎಸ್ಗೆ ಒಂದು ಚನ್ನಪಟ್ಟಣ ಕ್ಷೇತ್ರವನ್ನ ಬಿಟ್ಕೊಡ್ತು? ಆಂತರಿಕ ಸಮೀಕ್ಷೆ ಬಂದಿತ್ತು, CP Yogeshwar ಬಿಟ್ರೆ ಬೇರೆ ಯಾರು ಸ್ಪರ್ಧೆ ಮಾಡಿದ್ರು ಕೂಡ ಸೋಲು ಖಚಿತ ಅಂತ. ಅಂದ್ರೆ ಹೈಕಮಾಂಡ್ಗೆ ಬೇಕಾಗಿದ್ದು ಎರಡೇ ಎರಡು ಕ್ಷೇತ್ರನ, ಚನ್ನಪಟ್ಟಣ ಜೆಡಿಎಸ್ಗೆ ಬಿಟ್ಬಿಡೋಣ, ಶಿಗ್ಗಾವಿ ಸಂಡೂರು ನಾವು ಪಡ್ಕೊಳ್ಳೋಣ ಅಂತ. ಆದ್ರೆ ಅಲ್ಲೂ ಕೂಡ ಎಡವಿದ್ದು ಹೈಕಮಾಂಡ್.
ರಾಜ್ಯ ನಾಯಕರ ಸಲಹೆಯನ್ನ ಪಡ್ಕೊಂಡಿದ್ರೆ, ರಾಜ್ಯಾಧ್ಯಕ್ಷರ ಸಲಹೆಯನ್ನ ಪಡ್ಕೊಂಡಿದ್ರೆ ಸಂಘಟನೆಯ ಹೋರಾಟ ನಡೀತಾ ಇತ್ತು. ತಳಮಟ್ಟದಲ್ಲೂ ಕೂಡ ಕಾರ್ಯಕರ್ತರನ್ನಾಗಿರ್ಬೋದು, ಶಾಸಕರನ್ನಾಗಿರ್ಬೋದು, ಎಲ್ಲರನ್ನ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಯಾವ ರೀತಿಯಾಗಿ ವಿಜಯೇಂದ್ರ ಅವರು ಶಿರಾ ಹಾಗೆ ಕೆಆರ್ ಪೇಟೆಯಲ್ಲಿ ತಂತ್ರಗಾರಿಕೆಯನ್ನ ಉಪಯೋಗಿಸಿ ಎರಡು ಕ್ಷೇತ್ರಗಳನ್ನ, ನಾವು ಶಿರಾ ಕ್ಷೇತ್ರ ನೋಡೋದಾದ್ರೆ ಅಲ್ಲಿ bjp ಬಾವುಟನೇ ಹಾರಿರ್ಲಿಲ್ಲ, ಕಾಂಗ್ರೆಸ್ ಇತ್ತು. ಆ ಒಂದು ಸಮಯದಲ್ಲಿ bjp ಬಾವುಟ ಹಾರಿಸಿದ್ದೆ ವಿಜಯೇಂದ್ರ ಅವರು. ಇನ್ನು ಕೆಆರ್ ಪೇಟೆ ಕೂಡ ಹಾಗೆ ಸಾಕಷ್ಟು ತಳಮಟ್ಟದಲ್ಲಿ ವರ್ಕೌಟ್ ಮಾಡಿ ವಿಜಯೇಂದ್ರ ಅವರು ಕೆಆರ್ ಪೇಟೆಯನ್ನು ಕೂಡ ಗೆಲ್ಲಿಸ್ಕೊಂಡು ಬಂದಿದ್ರು. ಅದೇ ರೀತಿಯಾಗಿ ಈಗ ವಿಜಯೇಂದ್ರ ಅವರ ಸಲಹೆಯನ್ನ ಪಡ್ಕೊಂಡು ಹೈಕಮಾಂಡ್ ಏನಾದ್ರೂ ಮುಂದುವರೆದಿದ್ರೆ ಖಂಡಿತವಾಗಿಯೂ ಇದೀಗ ರಾಜ್ಯ ಬಿಜೆಪಿಗೆ 3ಕ್ಕೆ 3 ಕ್ಷೇತ್ರವನ್ನ ಕಳ್ಕೊಳ್ಳುವಂತಹ ಪರಿಸ್ಥಿತಿ ಎದುರಾಗ್ತಾ ಇರ್ಲಿಲ್ಲ. ಇನ್ನು ಇದೇ ಒಂದು ಸಮಯದಲ್ಲಿ ಏನೋ ಅಭ್ಯರ್ಥಿಗಳು ಘೋಷಣೆ ಆಯ್ತು, ಆದ್ರೆ ರಾಜ್ಯ bjp ನಾಯಕರಲ್ಲಿ ಒಗ್ಗಟ್ಟು ಕಾಣಿಸ್ಲಿಲ್ಲ. ಮತ ಪ್ರಚಾರದ ವೇಳೆಯೇ ರಾಜ್ಯಾಧ್ಯಕ್ಷರಾದ by vijayendra ಅವರ ವಿರುದ್ಧ ಸಾಕಷ್ಟು ವಿವಾದಾತ್ಮಕ ಹೇಳಿಕೆಗಳನ್ನ ಸ್ವಪಕ್ಷದವರೇ, ಸ್ವಪಕ್ಷದಲ್ಲಿ ಏನು ಭಿನ್ನಮತೀಯರು ಅಂತಿದ್ದಾರೋ, ಭಿನ್ನರು ಅಂತ ಇದ್ದಾರೋ, ಯತ್ನಾಳ್ ಆಗಿರ್ಬೋದು, ಕುಮಾರ್ ಬಂಗಾರಪ್ಪ ಆಗಿರ್ಬೋದು, ಅರವಿಂದ್ ಲಿಂಬಾವಳಿ ಆಗಿರ್ಬೋದು, ಪ್ರತಾಪ್ ಸಿಂಹ, ಇವರೆಲ್ಲರೂ ಕೂಡ, ಅದ್ರಲ್ಲೂ ರಮೇಶ್ ಜಾರಕಿಹೊಳಿ ಅವರಂತೂ ನಾವ್ ಇವ್ರ ನಾಯಕತ್ವ ಒಪ್ಪೋದಿಲ್ಲ ಅನ್ನುವಂತ ಹೇಳಿಕೆಗಳನ್ನ ಕೂಡ ಕೊಡ್ತಾ ಕೊಡ್ತಾ ರಾಜ್ಯ ಬಿಜೆಪಿಗೆ, ಪಕ್ಷಕ್ಕೆ ಸಾಕಷ್ಟು ಡ್ಯಾಮೇಜ್ ಅನ್ನ ಉಂಟು ಮಾಡಿದ್ರು. ಇನ್ನು ನಾವು ಕಾಂಗ್ರೆಸ್ ಪಕ್ಷ ನೋಡಿದ್ರೆ ಸಂಘಟನೆಯಿಂದ ವರ್ಕೌಟ್ ಮಾಡಿದ್ರು, ಒಗ್ಗಟ್ಟನ್ನ ಉಪಯೋಗಿಸ್ಕೊಂಡು 3ಕ್ಕೆ 3 ಕ್ಷೇತ್ರವನ್ನ ಕೂಡ ಪಡೆದುಕೊಂಡ್ರು. ಆದ್ರೆ ರಾಜ್ಯ ಬಿಜೆಪಿಯಲ್ಲಿ ಹೆಚ್ಚಾಗಿ ಕಂಡು ಬಂದಿದ್ದೆ ಬಿಜೆಪಿಯಲ್ಲಿ ಒಗ್ಗಟ್ಟಿಲ್ಲದೆ ಇರುವಂತದ್ದು. ಇತ್ತ ವಿಜಯೇಂದ್ರ ಅವರ ಜೊತೆಗೆ ಇದ್ದಂತಹ ಶಾಸಕರು ಕೂಡ ವಿಜಯೇಂದ್ರ ಅವ್ರಿಗೆ ಸಪೋರ್ಟ್ ಮಾಡ್ಲಿಲ್ಲ. ಸೊ ಇದು ಒಂದು ಕಾರಣ. ಅಂದ್ರೆ ವಿಜಯೇಂದ್ರ ಅವರು ಯಾವಾಗ ರಾಜ್ಯಾಧ್ಯಕ್ಷರಾದ್ರೋ ಅವಾಗಿಂದ ಕೂಡ ರಾಜ್ಯ ಬಿಜೆಪಿಯಲ್ಲಿ ಇದ್ದಂತಹ ಒಗ್ಗಟ್ಟು ಒಡೆದೋಯ್ತು. ಆದ್ರೆ ಆ ಒಗ್ಗಟ್ಟನ್ನ ಸರಿಪಡಿಸುವಂತಹ ಕೆಲಸ ಯಾಕೆ ಇದುವರೆಗೂ ಹೈಕಮಾಂಡ್ ಮಾಡಿಲ್ಲ? ಉಪಚುನಾವಣೆ ಹತ್ರ ಬಂದ್ರು ಕೂಡ, ರಾಜ್ಯ ಸರ್ಕಾರದ ವಿರುದ್ಧ ಅಷ್ಟೊಂದು ಆರೋಪಗಳು ಕೇಳಿ ಬಂದ್ರು ಕೂಡ, ಪಾದಯಾತ್ರೆಯನ್ನ ಮಾಡಿ ಯಶಸ್ವಿ ಗಳಿಸಿದ್ರು ಕೂಡ ಹೈಕಮಾಂಡ್ ಯಾಕೆ ಈ ಒಂದು ವಿಷಯದಲ್ಲಿ ಮಾತ್ರ ಎಡವುತು? ವಿಜಯೇಂದ್ರ ಅವರ ವಿರುದ್ಧ ಬಿಜೆಪಿಯಲ್ಲಿದ್ದಂತಹ ಭಿನ್ನರು ಸಾಕಷ್ಟು ಹೇಳಿಕೆಗಳನ್ನ ಕೊಡ್ತಿದ್ರು, ಯಾವುದೇ ರೀತಿಯಂತಹ ಕ್ರಮಕ್ಕೂ ಕೂಡ ಮುಂದಾಗ್ಲಿಲ್ಲ ಹೈಕಮಾಂಡ್. ರಾಜ್ಯ bjp ಈ ಒಂದು ಉಪ ಚುನಾವಣೆಯಲ್ಲಿ 3ಕ್ಕೆ 3 ಕ್ಷೇತ್ರಗಳನ್ನ ಕಳ್ಕೊಂಡಿದ್ದಕ್ಕೆ ಕಾರಣ ನೇರವಾಗಿ ಇದೀಗ ಹೈಕಮಾಂಡ್ ಆಗುತ್ತೆ. ಸಲಹೆಯನ್ನ ಪಡ್ಕೊಳ್ದೇ ಇರುವಂತದ್ದು, ಹಾಗೆ ಯಾವುದೇ ರೀತಿಯಾದಂತಹ ಭಿನ್ನರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳದೆ ಇರುವಂತದ್ದೇ ಇದೀಗ ಮೇಜರ್ ಕಾರಣ ಆಗಿರುವಂತದ್ದು. ಹಾಗಾದ್ರೆ ರಾಜ್ಯ ಬಿಜೆಪಿಯಲ್ಲಿ ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿಯಾಗಿ ಮುಂದುವರ್ಕೊಂಡು ಹೋಗುತ್ತಾ? ಹೈಕಮಾಂಡೇ ರಾಜ್ಯಾಧ್ಯಕ್ಷರಿಗೆ ಬೆಂಬಲವನ್ನ ಕೊಡ್ಲಿಲ್ಲ ಅಂದ್ರೆ ವಿಜಯೇಂದ್ರ ಅವರು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಆಡಳಿತವನ್ನ ನಡೆಸ್ತಾರೆ ಅಂತ ಕಾದು ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಪಂಪಾಪತಿ ಜೊತೆ Kavana Shivanna, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.